ವೆರಿಕೋಸ್ ವೇನ್ ಈ ಸಮಸ್ಯೆಯ ಪರಿಹಾರವನ್ನ ನೋಡೋಣ. ವೆರಿಕೋಸ್ ವೇನಲ್ಲಿ ಸ್ಪೈಡರ್ ವೇನ್ ಅಂತ ಕರೀತಾರೆ, ಲಿಚ್ಚಿ ವೇನ್ ಅಂತ ಕರೀತಾರೆ. ಇದಿನ್ನೂ ಜಾಸ್ತಿ ಆಯಿತು ಅಂದ್ರೆ ಡೀಪ್ ವೇನ್ ಥ್ರೋಂಬೋಸಿಸ್ ಆಗುತ್ತೆ. ಯಾಕೆ ಪಿತ್ತ ಮತ್ತು ವಾತಜನ್ಯವಾಗಿ ಇದು ಹೇಗೆ ಬರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಆ ಟಾಕ್ಸಿನ್ ಒಂದೇ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ರೋಗವಾಗಿ ಅದು ಕಾಣಿಸ್ಕೊಳ್ತದೆ. ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು ಇಂಥ ದುಶ್ಚಟಗಳಿಂದಲೂ ಕೂಡ ವೆರಿಕೋಸ್ ವೇನ್ ಬರುತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ವೆರಿಕೋಸ್ ವೇನ್ ಈ ಸಮಸ್ಯೆಯ ಪರಿಹಾರವನ್ನ ನೋಡೋಣ. ಆತ್ಮೀಯರೇ, ಈ ವೆರಿಕೋಸ್ ವೇನ್ ಅಂತಕ್ಕಂಥದ್ದು ಯಾಕೆ ಬರುತ್ತೆ? ವೆರಿಕೋಸ್ ವೇನಲ್ಲಿ ಸ್ಪೈಡರ್ ವೇನ್ ಅಂತ ಕರೀತಾರೆ, ಲಿಚ್ಚಿ ವೇನ್ ಅಂತ ಕರೀತಾರೆ. ಇದಿನ್ನೂ ಜಾಸ್ತಿ ಆಯಿತು ಅಂದ್ರೆ ಡೀಪ್ ವೇನ್ ಥ್ರೋಂಬೋಸಿಸ್ ಆಗುತ್ತೆ. ಹಾಗಿದ್ರೆ ಈ ಸಮಸ್ಯೆ ಏನಿದು, ಸಮಸ್ಯೆ ಯಾಕೆ ಬರುತ್ತೆ ಅನ್ನೋದನ್ನ ತಿಳ್ಕೋಬೇಕು. ಈ ಸಮಸ್ಯೆ ಬರೋದು ಹೆಚ್ಚಾಗಿ ಪಿತ್ತ ಮತ್ತು ವಾತಜನ್ಯವಾಗಿ. ಯಾಕೆ ಪಿತ್ತ ಮತ್ತು ವಾತಜನ್ಯವಾಗಿ ಇದು ಹೇಗೆ ಬರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ನಮ್ಮ ಶರೀರದಲ್ಲಿ ಯಾವುದೇ ಭಾಗದಲ್ಲಿ ಬ್ಲಾಕೇಜಸ್ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಪಿತ್ತ ವಿಕಾರವೇ ಕಾರಣ. ಅಕ್ಯುಮುಲೇಷನ್ ಆಫ್ the toxic ಪಿತ್ತ, ಆಮ ಪಿತ್ತವೇ ಕಾರಣ. ಆಮೇಲೆ ಸರ್ಕ್ಯುಲೇಷನ್ಗೆ ತೊಂದರೆ ಆಗಬೇಕು ಅಂತ ಹೇಳಿದ್ರೆ ವಾತ ಕಾರಣ. ಒಂದು ಸರಿಯಾಗಿ ಸರ್ಕ್ಯುಲೇಷನ್ ಆಗಲಿಲ್ಲ ಅಂದ್ರೆ ಬ್ಲಾಕೇಜ್ ಆಗುತ್ತೆ. ಇನ್ನೊಂದು ರಕ್ತದಲ್ಲಿ ಆ ಒಂದು ಕೆಟ್ಟ ಅಂಶಗಳು ಹೆಚ್ಚಾದ್ರೆ ಅದು ಬ್ಲಾಕೇಜ್ ಆಗುತ್ತೆ. ಸರ್ಕ್ಯುಲೇಷನ್ ಆಗದೇನೂ ಕೂಡ ಬ್ಲಾಕೇಜ್ ಆಗೋದು. ಆಮೇಲೆ ಸರ್ಕ್ಯುಲೇಷನ್ ಚೆನ್ನಾಗಿದ್ರು ಕೂಡ ಆ ರಕ್ತದಲ್ಲಿ ಕೆಟ್ಟ ಅಂಶಗಳು, ಟಾಕ್ಸಿಸಿಟಿ ಜಾಸ್ತಿ ಇದ್ರೂ ಕೂಡ ಬ್ಲಾಕೇಜ್ ಆಗಬಹುದು. ಆ ಬ್ಲಾಕೇಜೇ ವೆರಿಕೋಸ್ ವೇನ್. ಅದು ಕಾಲಲ್ಲಿ ಆದರೆ ವೆರಿಕೋಸ್ ವೇನು, ಪಿತ್ತಕೋಶದಲ್ಲಾದರೆ ಗಾಲ್ ಬ್ಲಾಡರ್ ಸ್ಟೋನು, ಕಿಡ್ನಿಲಾದರೆ ಕಿಡ್ನಿ ಸ್ಟೋನು, ಹಾರ್ಟಲ್ಲಾದರೆ ಹಾರ್ಟ್ ಬ್ಲಾಕೇಜು, ಬ್ರೈನಲ್ಲಾದರೆ ಬ್ರೈನ್ ಹೆಮರೇಜು, ಚರ್ಮದಲ್ಲಾದರೆ ಚರ್ಮದ ರೋಗಗಳು, ಸೋರಿಯಾಸಿಸ್ಸು, ಇಚೋಸಿಸ್ಸು, ಗ್ಯಾಂಗ್ರೀನು, ಹುಳುಕಡ್ಡಿ ಇವೆಲ್ಲವೂ ಕೂಡ. ಆ ಟಾಕ್ಸಿನ್ ಒಂದೇ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ರೋಗವಾಗಿ ಅದು ಕಾಣಿಸ್ಕೊಳ್ತದೆ. ಅದಕ್ಕಾಗಿ ಮತ್ತೆ ನಿಮಗೆ ತಿಳಿಸ್ಲಿಕ್ಕೆ ಹೇಳ್ತಾ ಇದ್ದೀನಿ, ಪಿತ್ತದ ಒಂದು ವಿಕಾರ, ಆ ಪಿತ್ತ ಏನಾಗುತ್ತೆ, ಟಾಕ್ಸಿಸಿಟಿಯನ್ನು ಹೆಚ್ಚಾಗ್ತಾ ಹೆಚ್ಚಾಗ್ತಾ ರಕ್ತದಲ್ಲಿ ಅದರ ದೋಷಗಳು ಹೆಚ್ಚಾಗಿ ರಕ್ತನಾಳಗಳನ್ನು ಬ್ಲಾಕ್ ಮಾಡ್ತವೆ. ಹಾಗಿದ್ರೆ ಇದಕ್ಕೆ ಪರಿಹಾರ ಏನು? ಆ ಪಿತ್ತ ವಿಕಾರ ಮತ್ತು ವಾತ ವಿಕಾರಕ್ಕೆ ಕಾರಣ ಏನು? ಸಮಯಕ್ಕೆ ಸರಿಯಾಗಿ ಆಹಾರ ತಿಂದೇ ಇರೋದು, ರಾತ್ರಿ ಬೇಗ ಮಲಗದೆ ಬೆಳಗ್ಗೆ ಬೇಗ ಏಳದೆ ಇರೋದು, ಪ್ರತಿನಿತ್ಯ ವ್ಯಾಯಾಮ ಮಾಡದೇ ಇರೋದು, ಹೆಚ್ಚು ಹೊತ್ತು ನಿಂತು ಕೆಲಸ ಮಾಡೋದ್ರಿಂದನೂ ಕೂಡ ವೆರಿಕೋಸ್ ವೇನ್ ಬರ್ತದೆ. ಹೆಚ್ಚು ನಿಂತು ಕೆಲಸ ಮಾಡೋರಿಗೆ, ಹೆಚ್ಚು ಕಾಲನ್ನ ಕೆಳಗಡೆ ಇಟ್ಕೊಂಡು ಕೆಲಸ ಮಾಡೋರಿಗೆ, ಅಂದರೆ ಚೇರ್ ಮೇಲೆ ಹೆಚ್ಚು ಕುಳಿತು ಹೆಚ್ಚು ನಿಂತು ಕೆಲಸ ಮಾಡೋರಿಗೂ ಕೂಡ ಕಾಲು ಹೆಚ್ಚು ಕೆಳಮುಖವಾಗಿ ಗ್ರಾವಿಟಿ ಮುಖವಾಗಿ ಇರ್ತದಲ್ಲ, ಆವಾಗ ಕಾಲಿನ ರಕ್ತನಾಳಗಳಿಗೆ ಒತ್ತಡ ಹೆಚ್ಚಾಗಿನೂ ಕೂಡ ವೆರಿಕೋಸ್ ವೇನ್ ಬರ್ತದೆ. ಹೀಗೆ ಹಲವು ಕಾರಣದಿಂದ ಬರ್ತಕ್ಕಂಥ, ಪಿತ್ತ ವಿಕಾರದಿಂದ ಬರ್ತಕ್ಕಂಥ, ಜೀವನ ಕ್ರಮದ ಅಸಮತೋಲನದಿಂದ ಬರ್ತಕ್ಕಂಥ, ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ಸೇವನೆ ಮಾಡೋದ್ರಿಂದ ಬರ್ತಕ್ಕಂಥ ಈ ವೆರಿಕೋಸ್ ವೇನ್, ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು ಇಂಥ ದುಶ್ಚಟಗಳಿಂದಲೂ ಕೂಡ ವೆರಿಕೋಸ್ ವೇನ್ ಬರುತ್ತೆ. ಅಜೀರ್ಣ, ಮಲಬದ್ಧತೆಯೇ ವೆರಿಕೋಸ್ ವೇನ್ಗೆ ಮೂಲ ಕಾರಣ ಅಂತ ಹೇಳ್ಬೋದು. ಹಾಗಿದ್ರೆ ಜಂಕ್ ಫುಡ್ಡು, ಫಾಸ್ಟ್ ಫುಡ್ಗಳು, ಬೇಕರಿ ಪದಾರ್ಥಗಳನ್ನು ಬಿಡಬೇಕು. ಸತ್ವಭರಿತವಾಗಿರ್ತಕ್ಕಂಥ ಸಸ್ಯಾಹಾರವನ್ನು ಸೇವನೆ ಮಾಡಬೇಕು. ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಸೇವನೆ ಮಾಡೋದ್ರಿಂದ ಅದರಲ್ಲಿರುವ ಆ ಒಂದು ಆಂಟಿ ಆಕ್ಸಿಡೆಂಟ್, ನೈಟ್ರಿಕ್ ಆಕ್ಸೈಡ್, ಫ್ಲೆವನೈಡ್ಸ್ಗಳು ನಮ್ಮ ಆ ಒಂದು ನರನಾಡಿಗಳನ್ನು ಸ್ವಚ್ಛ ಮಾಡೋದ್ರಲ್ಲಿ, ಜೀರ್ಣಾಂಗ ವ್ಯವಸ್ಥೆಯನ್ನು ಕ್ರಿಯಾಶೀಲಗೊಳಿಸೋದ್ರಲ್ಲಿ, ಮಲಬದ್ಧತೆಯನ್ನು ನಿವಾರಣೆ ಮಾಡೋದ್ರಲ್ಲಿ ಕೆಲಸವನ್ನು ಮಾಡುತ್ತವೆ. ಸೊಪ್ಪು, ತರಕಾರಿ, ಹಣ್ಣುಗಳಿಂದ ಇಂಡೈಜೆಷನ್ ಪ್ರಾಬ್ಲಮ್, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಅದು ಸರಿಯಾಗೋದ್ರ ಜೊತೆಗೆ Blood Purification ಆಗುತ್ತೆ. ಅದಕ್ಕೆ ರೊಟ್ಟಿ, ಅನ್ನ, ಮುದ್ದೆ ಇವುಗಳನ್ನ ಕಡಿಮೆ ತಿನ್ನಬೇಕು. ಸಾಂಬಾರು, ಪಲ್ಯ, ಸಲಾಡ್ಸ್ಗಳು, ಹಣ್ಣು ಇವುಗಳನ್ನು ಜಾಸ್ತಿ ತಿನ್ನಬೇಕು. ಇದು ಆಹಾರದ ಕ್ರಮ. ರಾತ್ರಿ 8-9 ಗಂಟೆ ಒಳಗಡೆ ಮಲಗಬೇಕು, ಬೆಳಗ್ಗೆ 4 ಗಂಟೆಗೆ ಒಳಗಡೆ ಏಳಬೇಕು. ಸಾಯಂಕಾಲದ ಆಹಾರ 6ರಿಂದ 7 ಗಂಟೆ ಒಳಗಡೆ ಇರಬೇಕು. ತುಂಬ ಕಡಿಮೆ ಆಹಾರವನ್ನು ಸೇವನೆ ಮಾಡಬೇಕು. ಇದಿಷ್ಟನ್ನ ನೀವು ಸರಿಯಾಗಿ ಆಚರಣೆ ಮಾಡಿದ್ರೆ ಮಾತ್ರ ನಾ ಹೇಳುವ ಮನೆಮದ್ದುಗಳು ಉಪಯೋಗ ಆಗ್ತವೆ. ಇಲ್ಲಾಂದ್ರೆ ಮಾಡೋ ತಪ್ಪುಗಳನ್ನು ಮಾಡ್ತಾ ಯಾವುದೇ ಮನೆಮದ್ದುಗಳನ್ನು ಬಳಸೋದ್ರಿಂದನೂ ಕೂಡ ಅದರ ಪ್ರಯೋಜನಗಳು ಆಗೋದಿಲ್ಲ. ಹಾಗಿದ್ರೆ ವೆರಿಕೋಸ್ ವೇನನ್ನ ನಿವಾರಣೆ ಮಾಡುವ ಮನೆಮದ್ದುಗಳನ್ನು ನೋಡೋಣ. ವೆರಿಕೋಸ್ ವೇನ್ ನಿವಾರಣೆ ಆಗಲಿಕ್ಕೆ ಒಂದು ಬೆಸ್ಟ್ ಕಷಾಯವನ್ನು ಹೇಳ್ತೇನೆ. ರಕ್ತ ಶುದ್ಧೀಕರಣ ಮಾಡಿ ಬ್ಲಾಕೇಜಸ್ಗಳನ್ನು ಅದು ರಿವರ್ಸ್ ಮಾಡ್ತದೆ. ಅದೇನೆಂದರೆ 100 ಗ್ರಾಮ್ ಓಂ ಕಾಳು, 100 ಗ್ರಾಮ್ ಜೀರಿಗೆ, 100 ಗ್ರಾಮ್ ಒಣಗಿದ ಬಿಲ್ಪತ್ರೆ ಎಲೆಯ ಪುಡಿ, 100 ಗ್ರಾಮ್ ಅಮೃತಬಳ್ಳಿ ಕಾಂಡದ ಪುಡಿ, 100 ಗ್ರಾಮ್ ಜ್ಯೇಷ್ಠ ಮಧುವಿನ ಪುಡಿ, ಇವೆಲ್ಲವನ್ನು ಸೇರಿಸಿ ಪುಡಿ ಮಾಡ್ಕೊಳ್ಳಿ. ಆ ಪುಡಿಯನ್ನು ಹಾಗೆ ಒಂದು ಡಬ್ಬದಲ್ಲಿ ಹಾಕಿಟ್ಕೊಳ್ಳಿ. ಅದನ್ನು ಏನು ಮಾಡಬೇಕು ಅಂದರೆ ಒಂದು ಚಮಚದಷ್ಟು ಪುಡಿಯನ್ನು 2 ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದು ಕುದ್ದು ಕುದ್ದು ಅರ್ಧ ಗ್ಲಾಸಿಗೆ ಇಳಿಬೇಕು. ಅದರಲ್ಲಿ ಇನ್ನೊಂದು ಮರ್ತು ಬಿಟ್ಟಿದ್ದೆ, 100 ಗ್ರಾಮ್ ಅರಶಿನದ ಒಂದು ಪುಡಿಯನ್ನು ಕೂಡ ಹಾಕೋಬೇಕು. ಒರಿಜಿನಲ್ ಅರಶಿನ ಕೊಂಬು ಮಾಡಿ ಕೊಂಬನ್ನು ಪುಡಿ ಮಾಡಿ ಮನೆಯಲ್ಲಿ ಅದನ್ನು ತಯಾರಿಸ್ಕೊಂಡು ಹಾಕೋಬೋದು. ಹೀಗೆ ಇವೆಲ್ಲವನ್ನು ಏನು ಮಾಡ್ಬೇಕಂದ್ರೆ ಮಿಶ್ರಣ ಮಾಡಿ ಇಟ್ಕೊಂಡಿರ್ತಕ್ಕಂಥದ್ದನ್ನು ಒಂದು ಚಮಚ ಹಾಕಿ 2 ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸ್ಗೆ ಇಳಿಸಿ ಅದನ್ನು ಶೋಧಿಸಿ ರಾತ್ರಿ ಮಲಗುವ ಮುನ್ನ ಸೇವನೆ ಮಾಡೋದ್ರಿಂದ ರಕ್ತ ಶುದ್ಧೀಕರಣ ಆಗುತ್ತೆ, ರಕ್ತದ ಬ್ಲಾಕೇಜಸ್ಗಳು ಕಮ್ಮಿ ಆಗ್ತವೆ, ವಾತ ವಿಕಾರಗಳು, ಪಿತ್ತ ವಿಕಾರಗಳು ಸಮತೋಲನಕ್ಕೆ ಬರ್ತವೆ, ವೆರಿಕೋಸ್ ವೇನ್ ಒಳಗಡೆಯಿಂದ ನಿವಾರಣೆ ಆಗ್ತಾ ಬರ್ತದೆ. ಇದು ಬೆಸ್ಟ್ ಕಷಾಯ ಇದು. ಇನ್ನು ಇದಾದ ಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ ಎಕ್ಸ್ಟರ್ನಲ್ ಅಪ್ಲಿಕೇಶನ್. ಅದು ಹೇಗೆ ಅಂದರೆ ಈ ಉತ್ತರಾಣಿ ಅಂತ ಬರ್ತದೆ, ಅಪಮಾರ್ಗ. ಅದರ ಎಲೆಯನ್ನು ರುಬ್ಬಿ ಪೇಸ್ಟ್ ತಯಾರಿಸ್ಕೊಳ್ಳಿ. ಎಷ್ಟು ಅಂದರೆ ಒಂದು 200 ಗ್ರಾಮ್ನಷ್ಟು ಉತ್ತರಾಣಿ ಎಲೆಯ ಬೇರಿನ, ಸಾರಿ, ಕಾಂಡ ಮತ್ತು ಎಲೆಯ ಪೇಸ್ಟು. ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ ಅತಿ ಬಲ ಅಂತ ಬರ್ತದೆ, ಅತಿ ಬಲ. ಅದರ ಎಲೆ ಮತ್ತು ಕಾಯನ್ನು ರುಬ್ಬಿ ಪೇಸ್ಟ್ ಮಾಡ್ಕೊಳ್ಳಿ, ಅದು ಒಂದು 200 ಗ್ರಾಮ್ನಷ್ಟು. ಇದಾದಮೇಲೆ ಈ ಅಶ್ವಗಂಧದ ಪುಡಿಯನ್ನು ತೆಗೆದುಕೊಳ್ಳಿ, ಅದನ್ನು ಕೂಡ ನೀರಲ್ಲಿ ಹಾಕಿ ಪೇಸ್ಟ್ ತಯಾರಿಸ್ಕೊಳ್ಳಿ. ಅದೆಷ್ಟು ಅಂತ ಹೇಳಿದ್ರೆ ಒಂದು 200 ಗ್ರಾಮ್ನಷ್ಟು, 200 ಗ್ರಾಮ್ನಷ್ಟು ಅಶ್ವಗಂಧದ ಚೂರ್ಣದ ಒಂದು ಪೇಸ್ಟ್ ತಯಾರಿಸ್ಕೊಳ್ಳಿ. ಇದೆಲ್ಲ ಆದಮೇಲೆ ಇನ್ನೊಂದು ಏನಂತ ಹೇಳಿದ್ರೆ ಈ ವಾಯುನಾರಾಯಣ ಸೊಪ್ಪು ಅಂತ ಬರ್ತದೆ, ವಾಯುನಾರಾಯಣ ಸೊಪ್ಪು, ಅದರ ಎಲೆಯನ್ನು ಕೂಡ ರುಬ್ಬಿ ಪೇಸ್ಟ್ ತಯಾರಿಸ್ಕೊಳ್ಳಿ. ಎಕ್ಕದ ಎಲೆಯ ಪೇಸ್ಟನ್ನು ತಯಾರಿಸ್ಕೊಳ್ಳಿ, ಅದು ಕೂಡ ಒಂದು 100 ಗ್ರಾಮ್ನಷ್ಟು ಸಾಕು. ನುಗ್ಗೆ ಸೊಪ್ಪಿನ ಎಲೆಯನ್ನು ಪೇಸ್ಟ್ ತಯಾರಿಸ್ಕೊಳ್ಳಿ, ಅದು ಒಂದು 200 ಗ್ರಾಮ್ ಸಾಕು. ಆಮೇಲೆ ಏನಂತ ಹೇಳಿದ್ರೆ ಮುಟ್ಟಿದ್ರೆ ಮುನಿಯ ಎಲೆಯನ್ನು ರುಬ್ಬಿ ಪೇಸ್ಟ್ ತಯಾರಿಸ್ಕೊಳ್ಳಿ, ಅದೊಂದು 100 ಗ್ರಾಮ್ ಆದರೆ ಸಾಕು. ಇವೆಲ್ಲ ಪೇಸ್ಟನ್ನು ಸೇರಿಸಿ ಇದನ್ನು 2 ಲೀಟರ್ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ, ಪೇಸ್ಟನ್ನು ಚೆನ್ನಾಗಿ ಕುದಿಸಿ, ಅದು ಕುದ್ದು ಕುದ್ದು 2 ಲೀಟ್ರಿಂದ 1 ಲೀಟ್ರಿಗೆ ಇಳಿಬೇಕು. ಅದು ಅಷ್ಟು ಪ್ರಮಾಣಕ್ಕೆ ಇಳಿದಾಗ ಅದನ್ನು ಚೆನ್ನಾಗಿ ಒಂದು ಬಟ್ಟೆಗೆ ಹಾಕಿ ಹಿಂಡಿ, ಚೆನ್ನಾಗಿ ಹಿಂಡಿ, ಆ ಕಷಾಯ ಬರುತ್ತೆ. ಆ ಕಷಾಯವನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಅದನ್ನು ಹಿಂಡಿರ್ತಕ್ಕಂಥ ಕಷಾಯವನ್ನು 1 ಲೀಟ್ರ್ ಎಳ್ಳೆಣ್ಣೆ ಅಥವಾ ಹರಳೆಣ್ಣೆಗೆ ಹಾಕಿ ಕುದಿಸ್ಬೇಕು. ಅದು ಕುದ್ದು ಕುದ್ದು ನೀರಿನ ಅಂಶ ಎಲ್ಲ ಹೋಗಿ ಔಷಧಿ ಸತ್ವ ಎಣ್ಣೆಗೆ ಸೇರ್ಕೊಳ್ತದೆ. ಆ ಎಣ್ಣೆಯನ್ನು ಕಾಲಿಗೆ ಹಚ್ಚಿ ಮಸಾಜ್ ಮಾಡಿ ನಿಮ್ಮ ವೆರಿಕೋಸ್ ವೇನ್ ಭಾಳ ಬೇಗ ಕಮ್ಮಿ ಆಗುತ್ತೆ. ಇದನ್ನು ನೀವು ಮಾಡ್ಕೊಳ್ಳಿಕ್ಕೆ ಕಷ್ಟ ಆಯಿತು ಅಂತ ಹೇಳಿದ್ರೆ ಇವೆಲ್ಲ ಹಾಕಿ ಇನ್ನಷ್ಟು ವನಮೂಲಿಕೆಯನ್ನು ಹಾಕಿ ನಾವು ವೆರಿಕೋಸ್ಗೆ ಒಂದು ತೈಲವನ್ನು ಮಾಡಿದ್ದೇವೆ, ಆ ತೈಲವನ್ನು ತಾವು ತರಿಸ್ಕೊಂಡು ಉಪಯೋಗ ಮಾಡಬಹುದು. ಇದಿಷ್ಟು ಮಾಡಿ ತಮ್ಮ ವೆರಿಕೋಸ್ ವೇನನ್ನು ಸರಿ ಮಾಡ್ಕೊಳ್ಬೋದು. ಕಾಲಿಗೆ ಒಂದು ಸಾಕ್ಸ್ ಬರುತ್ತೆ, ವೆರಿಕೋಸ್ ಸಾಕ್ಸು, ಅದನ್ನು ಹಾಕ್ಕೊಳ್ಬೇಕು. ಮತ್ತು ಆಸನಗಳಲ್ಲಿ ಅರ್ಧ ಹಲಾಸನ, ಪವನ ಮುಕ್ತಾಸನ ಹಾಗೂ ಸೂರ್ಯ ನಮಸ್ಕಾರ ಇವುಗಳನ್ನ ಮಾಡಬೇಕು. ಕಪಾಲಭಾತಿ ಪ್ರಾಣಾಯಾಮ, ಅನುಲೋಮ ವಿಲೋಮ ಪ್ರಾಣಾಯಾಮ, ಭ್ರಾಮರಿ ಉಜ್ಜಾಯಿ ಪ್ರಾಣಾಯಾಮ, ಈ ಪ್ರಾಣಾಯಾಮಗಳು ಹೇಗೆ ಮಾಡ್ಬೇಕಂತೇಳಿ ಒಂದು ಎಪಿಸೋಡ್ ಇದೆ, ಅದನ್ನು ನೋಡ್ಕೊಳ್ಬೋದು. vaidyasri channabasavanna ಅಂತ ಸರ್ಚ್ ಮಾಡಿದ್ರೆ ಯೂಟ್ಯೂಬ್ನಲ್ಲಿ ಆ ಪ್ರಾಣಾಯಾಮಗಳು ಸಿಗ್ತವೆ. ಇದನ್ನು ಮಾಡಿ. ಆಮೇಲೆ ಅಪಾನ ಮುದ್ರೆಯಲ್ಲಿ ಪ್ರಾಣಾಯಾಮಗಳನ್ನ ಮಾಡೋದು ಬಹಳ ಮುಖ್ಯ. ಅಪಾನ ಮುದ್ರೆ ಮತ್ತು ಪ್ರಾಣ ಮುದ್ರೆ, ಹೃದಯ ಮುದ್ರೆ, ಈ ಮೂರು ಮುದ್ರೆಗಳು ಈ ಒಂದು ವೆರಿಕೋಸ್ ವೇನಿನ ಸಮಸ್ಯೆಯನ್ನು ನಿವಾರಣೆ ಮಾಡತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಇದಿಷ್ಟು ಮಾಡಿ ಒಂದು ಅರ್ಧ ಗಂಟೆ ಪ್ರಾಣಾಯಾಮ, ಒಂದು ಅರ್ಧ ಗಂಟೆ ಯೋಗಾಸನ ಮತ್ತು ಸೂರ್ಯ ನಮಸ್ಕಾರ ಮಾಡಿದ್ರೆ, ಈ ಮನೆಮದ್ದುಗಳನ್ನು ಬಳಸಿದ್ರೆ ನಿಮ್ಮ ವೆರಿಕೋಸ್ ವೇನ್ 100ಕ್ಕೆ 90% ಜನರಿಗೆ ಗುಣ ಆಗಿಬಿಡುತ್ತೆ ಮನೇಲಿ. ಕೆಲವು ಜನರಿಗೆ ಏನೇ ಮಾಡಿದ್ರು ಕೂಡ ಗುಣ ಆಗ್ತಾ ಇರೋದಿಲ್ಲ. ಕೆಲವು ಜನರಿಗೆ ವೆರಿಕೋಸ್ ಅಲ್ಸರ್ ಕೂಡ ಆಗಿರುತ್ತೆ, ವಿಪರೀತ ವ್ಯಾಪಕವಾಗಿ ಆಗಿರುತ್ತೆ. ಅಂಥವ್ರು ಆಯುರ್ವೇದದ ಪಂಚಕರ್ಮ ಚಿಕಿತ್ಸೆಗಳನ್ನ ತೆಗೆದುಕೊಳ್ಬೇಕಾಗ್ತದೆ, ಆಯುರ್ವೇದ ಔಷಧಿಗಳನ್ನ ತೆಗೆದುಕೊಳ್ಬೇಕಾಗ್ತದೆ.
ಅದನ್ನು ತೆಗೆದುಕೊಂಡ್ರೆ ವೆರಿಕೋಸ್ ವೇನ್ ಸಮಸ್ಯೆಯಿಂದ ತಾವು ಹೊರಗಡೆ ಬರಬಹುದು. ಆದ್ಮೇಲೆ ಆಯುರ್ವೇದದಲ್ಲಿ ಒಳ್ಳೆಯ ಚಿಕಿತ್ಸೆ ವೆರಿಕೋಸ್ ವೇನ್ಗೆ ನಾವು ಕಾಣಬಹುದು. ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸೆ. ವಿಷಶುದ್ಧಿ ಮಾಡುವುದೇ ಆಯುರ್ವೇದ, ವಿಷದ ಸಂಗ್ರಹಣೆನೇ ವೆರಿಕೋಸ್ ವೇನ್. ಅದಕ್ಕೆ ಈ ಒಂದು ವೆರಿಕೋಸ್ ವೇನ್ಗೆ the best treatment ಅಂತ ಹೇಳಿದ್ರೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಅಂತ ಹೇಳಿ ನಮ್ಮ ಅನುಭವದಲ್ಲೇ ನಾವು ನಿಮಗೆ ಹೇಳ್ತಾ ಇದ್ದೇವೆ. ನಾವು ಸುಮಾರು ಜನರಿಗೆ ಆಯುರ್ವೇದದಿಂದ ಈ ಸಮಸ್ಯೆಯನ್ನ ನಾವು ಗುಣಪಡಿಸಿರ್ತಕ್ಕಂಥ ಅನುಭವ. ಪ್ರತಿಶತ 100ಕ್ಕೆ 98ರಷ್ಟು ಜನರನ್ನ ಆಯುರ್ವೇದದಿಂದ ನಾವು ಇದುವರೆಗೂ ಈ ಒಂದು ಸಮಸ್ಯೆಯಿಂದ ಗುಣಪಡಿಸಿರ್ತಕ್ಕಂಥ ಅನುಭವದಿಂದ ನಿಮಗೆ ಹೇಳ್ತಾ ಇದ್ದೆ. ಅದಕ್ಕೆ ಆಯುರ್ವೇದ is the best ಅಂತ ಹೇಳಿ ಈ ಒಂದು ವೆರಿಕೋಸ್ ವೇನ್ಗೆ ಹೇಳ್ಬೋದು. ಆತ್ಮೀಯರೇ, ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ರೋಗಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಮತ್ತು ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಯಾರು ಬೇಕಾದ್ರೂ ಉಪಯೋಗ ಮಾಡ್ಬೋದು. ಇಂಟರ್ನಲ್ ಅಪ್ಲಿಕೇಶನ್ನ ಕಿಡ್ನಿ ಸಮಸ್ಯೆ ಇರೋರು, ಹೃದಯ ಸಮಸ್ಯೆ ಇರೋರು, ತೀವ್ರವಾಗಿ ಯಾವುದೇ ಒಂದು ಹೃದಯದ ಅಥವಾ ಬೇರೆ ಬೇರೆ ಸರ್ಜರಿಯನ್ನು ಮಾಡಿಸ್ಕೊಂಡವರು ಹಾಗೂ ಗರ್ಭಿಣಿ ಸ್ತ್ರೀಯರು ಇಂಟರ್ನಲ್ ಏನೇ ಮನೆ ಮದ್ದನ್ನು ಬಳಸುವ ಹಾಗಿಲ್ಲ, ಎಕ್ಸ್ಟರ್ನಲ್ ಬೇಕಾದ್ರೆ ಬಳಸ್ಬೋದು ಅಂತಕ್ಕಂಥ ಎಚ್ಚರಿಕೆಯನ್ನು ವಹಿಸ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.